Hi, welcome back to my YouTube channel. ನಾನೀಗ ಒಂದು ಗಣಹೋಮಕ್ಕೆ ಹೋಗ್ತಾ ಇದ್ದೇನೆ. ಅದು ನಮ್ಮ ಮನೆ ಎದುರಿನವರು, ಬಾಡಿಗೆ ಬಿಲ್ಡಿಂಗ್ ಇದೆಯಲ್ಲ, ಆ ಮನೆ ಎದುರಿನವರು ಬೇರೆ ಕಡೆ ಶಿಫ್ಟ್ ಆಗ್ತಾ ಇದ್ದಾರೆ. ಅಲ್ಲಿಯ ಹುಡುಗ ನಮ್ಮ ಆಶ್ವಿ ಜೊತೆ ಆಡಲಿಕ್ಕೆಲ್ಲ ಬರ್ತಾ ಇದ್ದ. ಹಾಗೆ ಅವರ ಮನೆಯದು ಗಣಹೋಮ ಇದೆ, ಬೆಳಿಗ್ಗೆ 8:30ಗೆ ಬನ್ನಿ ಅಂತ ಹೇಳಿದ್ದಾರೆ. ಹಾಗೆ ನಾನು ಅಲ್ಲಿಗೆ ಈಗ ಹೋಗ್ತಾ ಇದ್ದೇನೆ. ಅಲ್ಲಿಗೆ ಹೋಗಿ ಬಂದ ಮೇಲೆ ಮುಂದಿನ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ.
ಇಲ್ಲಿ ಹೋಗಿ ಬರುದು.
ಅಲ್ಲೆಲ್ಲ ಒಂದು ಮನೆಯಲ್ಲಿ ಹೋಗಿ
ಎಲ್ಲಿದೆ?
ಅಲ್ಲಿ ಮುಂದೆ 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 ನೋಡಿ, ಅಲ್ಲಿ ಮುಂದೆ ನೋಡಿ ಹೋಗಿ.
ಓ, ಅಲ್ಲಿಯಾ?
ಅಲ್ವಾ? ಗಣಹೋಮಕ್ಕೆ ಹೋಗಿ ಬಂದಾಯಿತು. ಅವರು ಪಲಾವ್ ಕೊಟ್ಟರು, ಆಮೇಲೆ ಚಹಾ ಪಲಾವ್ ಎಲ್ಲ ಕುಡಿದು ಬಂದೆವು. ಗಣಹೋಮ ನಾವು ಹೋಗುವಾಗ ಆಲ್ಮೋಸ್ಟ್ ಮುಗಿಲಿಕ್ಕಾಗಿತ್ತು ಹೋಮ. ಹಾಗೆ ಪ್ರಸಾದ ಎಲ್ಲ ತಗೊಂಡು ಬಂದೆವು. ಇನ್ನು ನೋಡುವ ಇವತ್ತಿನ ದಿನ ಹೇಗೆ ಹೋಗ್ತದೆ ಅಂತೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸತಾಗಿ ನನ್ನ ಚಾನಲನ್ನು ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬನ್ನಿ ಇವತ್ತಿನ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಮಗಳೊಂದು ಬುಕ್ ಕೊಟ್ಟಿದ್ದಾಳೆ, ಸುಧಾಮೂರ್ತಿಯವರದ್ದು the serpents revenge ಅಂತೇಳಿ. ಅದನ್ನು ಓದಲಿಕ್ಕೆ ಶುರು ಮಾಡ್ತಾ ಇದ್ದೇನೆ. ನನ್ನ ದೊಡ್ಡ ಮಗಳಿಗೆ ಬುಕ್ಸ್ ಓದೋದಂದರೆ ತುಂಬ ಇಷ್ಟ. ಹಾಗೆ ಅವಳು ಬುಕ್ಸ್ ಎಲ್ಲ ಬೈ ಮಾಡ್ತಾ ಇರ್ತಾಳೆ. ಹಾಗೆ ಅವಳ ಫ್ರೆಂಡ್ಸ್ಗಳ ಹತ್ರದಿಂದೆಲ್ಲ ತಗೊಳ್ತಾಳೆ. ಅದೇ ರೀತಿ ಲೈಬ್ರರಿಯಿಂದೆಲ್ಲ ತಗೊಂಡು ಬಂದು ಓದ್ತಾಳೆ. ಚಪ್ಪಲಿ ಎಲ್ಲ ಒಟ್ಟಾರೆ ಇಟ್ಟಿದ್ದಾರೆ ಮಕ್ಕಳು, ದೊಡ್ಡವರು ಎಲ್ಲ ಒಟ್ಟಾರೆ ಇಟ್ಟಿದ್ದಾರೆ. ಹೀಗೆ ಒಟ್ಟಾರೆ ಇದ್ದರೆ ಚೆಂದ ಇಲ್ಲ ಕಾಣಲಿಕ್ಕೆ. ಹೀಗೆ ನೀಟಾಗಿ ಇದ್ದರೆ ಚೆಂದ ಕಾಣ್ತದೆ. ಇದು ಆಚೀಚೆ ಆಗಿದೆ, ಆದರೂ ಯಾರಾದರೂ ಬರುವಾಗ ಎಲ್ಲ ನೋಡುವಾಗ ಇಡೀ ಹರಡಿ ಇದ್ದರೆ ಚಪ್ಪಲೆಲ್ಲ ಚೆಂದ ಕಾಣ್ತದೆ. ಬ್ಲ್ಯಾಕ್ ಕಾಫಿ ಮಾಡಿದ್ದೇನೆ ಕುಡಿಯುವಂಥದ್ದು, ರಸ್ಕ್ ಬ್ಲ್ಯಾಕ್ ಕಾಫಿ. ಮಗಳ ಫೋನಿನ ಸೌಂಡಲ್ಲಿ ನಾ ಮಾತಾಡೋದು ಕೇಳುದೇ ಇಲ್ಲ. ಅವಳು ಪಾಸ್ ಮಾಡಂದರೆ ಪಾಸ್ ಮಾಡೋದಿಲ್ಲ. ಹಾಗೆ ನಿದ್ದೆ ಬರ್ತಾ ಉಂಟು. ಹಾಗೆ ಬ್ಲ್ಯಾಕ್ ಕಾಫಿ ಕುಡಿಯುವ ಅಂತೇಳಿ ಬ್ಲ್ಯಾಕ್ ಕಾಫಿ ಮತ್ತು ರಸ್ಕ್. ಈಗ ಸಂಜೆಗಿದೆ. ಹಾಗೆ ಸಂಜೆ ಮಧ್ಯಾಹ್ನ ಸ್ವಲ್ಪ ಹೌದಲ್ಲ ಅಂತ ನಿದ್ದೆ ಮಾಡಿದ್ದೇನೆ, ಆದರೆ ಅದು ಸಾಕಾಗುವುದಿಲ್ಲ, ಕಣ್ಣು ಹೀಗೆ ತೂಗ್ತಾ ಉಂಟು. ಹಾಗೆ ಕಾಫಿ ಕುಡಿಯುವ ಅಂತ ಹಾಗೆ ಕಾಫಿ ವಿತ್ ರಸ್ಕ್ ಕುಡಿತಾ ಇದ್ದೇನೆ.
ಬ್ಲ್ಯಾಕ್ ಕಾಫಿ ಕುಡಿಯುವಾಗ ಅದರದ್ದೊಂದು ಟೇಸ್ಟೇ ಬೇರೆ. ಬರೀ ಕಾಫಿ ಹುಡಿ, ಆಮೇಲೆ ಸಕ್ಕರೆ. ನಾನಿಲ್ಲಿ ಬ್ರೂ ಕಾಫಿ ಹುಡಿ ಫಸ್ಟ್ ಬಿಸಿನೀರು ಬಿಸಿ ಮಾಡಿ, ಆಮೇಲೆ ಒಂದು ಗ್ಲಾಸಿಗೆ ಕಾಫಿ ಹುಡಿ ಪ್ಲಸ್ ಸಕ್ಕರೆ ಹಾಕಿ ಕುದಿದ ಬಿಸಿ ನೀರನ್ನು ಹೊಯ್ದು ಬ್ಲ್ಯಾಕ್ ಕಾಫಿ ಮಾಡಿ ಇಟ್ಕೊಂಡದ್ದು. ಖುಷಿ ಕುಡ್ಲಿಕ್ಕೆ ಖುಷಿ ಆಗ್ತದೆ, ನೀರು ನೀರಾಗಿ. ಹಾಲಿನ ಕಾಫಿ ಸಹ ಅದೊಂದು ಬೇರೆ ಒಂದು ರುಚಿ, ಹೀಗೆ ನೀರು ಕಾಫಿ ಸಹ ಅದು ಇನ್ನೊಂದು ಬೇರೆ ರುಚಿ. ಮಗಳಿಗೆ ನೋಟ್ಸ್ ಬರಿಸ್ತಾ ಇದ್ದೇನೆ, ಕಾಪಿ ರೈಟಿಂಗ್ ಎಲ್ಲ ಇದೆ, ಹಾಗೆ ಬರಿಸ್ತಾ ಇದ್ದೇನೆ. ತುಂಬ ಕಷ್ಟ ಈ ಚಿಕ್ಕ ಮಕ್ಕಳನ್ನೆಲ್ಲ ಓದಿಸೋದು, ಅವರು ಹೇಳಿದೊಂದು ಕೇಳುವುದಿಲ್ಲ. ಅದೇ ರೀತಿ ಈಗ ನನ್ನ ನಿನ್ನೆ ಹಾಕಿದ ವಿಡಿಯೋಗೆ ಇಬ್ಬರು ಸಬ್ಸ್ಕ್ರೈಬರ್ ಆಗಿದ್ದಾರೆ, ಇಬ್ಬರು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಆ ವಿಡಿಯೋಗೆ. ಈಗ ತುಂಬ thanks, ಯಾರು ಆ ಸಬ್ಸ್ಕ್ರೈಬರ್ ಆಗಿದ್ದಾರೋ ಅವರಿಗೆ ತುಂಬ thanks subscribe ಮಾಡಿದ್ದಕ್ಕೆ. ನೋಟ್ಸ್ ಎಲ್ಲ ಬರೆಸಿ ಆಯಿತು. ನೋಟ್ಸು ಕಾಪಿ ಎಲ್ಲ ಬರಿಸಿ ಆಗುವಾಗ ನಾನೊಂದು ಅವಸ್ಥೆಯಲ್ಲಾಗಿದೆ, ನಿದ್ದೆ ಬಂದು ಕೂಡುವುದಿಲ್ಲ, ಕಣ್ಣು ತುಕ್ತದೆ. ಸೊ ಬೆಳಿಗ್ಗೆ ಏಳಲಿಕ್ಕಿದೆ, ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕಿದೆ, ಇವರನ್ನು ಸ್ಕೂಲಿಗೆಲ್ಲ ರೆಡಿ ಮಾಡಬೇಕು ಮಕ್ಕಳನ್ನು. ಸೊ ಹಾಗೆ ಬೆಳಿಗ್ಗೆ ಬೇಗ ಏಳಲಿಕ್ಕಿದೆ. ನಾನು ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೇನೆ. ಇವತ್ತಿನ ದಿನ ಹೀಗೆ ಹೋಯಿತು, ಮನೆಯಲ್ಲೇ ಇದ್ದೆ, ಹೆಚ್ಚು ಹೊರಗೆ ಎಲ್ಲಿ ಹೋಗಲಿಲ್ಲ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಹೊಸ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.